Welcome to our channel. Please subscribe my channel.
ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು 6ನೇ ತರಗತಿಯ ಕನ್ನಡ ವಿಷಯದ ಭಾಗ 1ರಲ್ಲಿನ ಮೊದಲ ಪದ್ಯವಾದ ಬೇಸಿಗೆ ಎಂಬ ಪದ್ಯದ ಪ್ರಶ್ನೋತ್ತರಗಳನ್ನು ತಿಳಿಯೋಣ ಮಕ್ಕಳೇ. ಈ ಪದ್ಯವನ್ನು ಕವಿ ಬಿ.ಆರ್. ಲಕ್ಷ್ಮಣರಾವ್ರವರು ಬರೆದಿದ್ದಾರೆ. ಕವಿಕೃತಿ ಪರಿಚಯವನ್ನು ತಿಳಿಯೋಣ ಮಕ್ಕಳೇ. ಕವಿಯ ಹೆಸರು ಬಿ.ಆರ್. ಲಕ್ಷ್ಮಣರಾವ್. ಇವರ ಜನನ 9-9-1946. ಇವರ ಜನ್ಮಸ್ಥಳ ಚಿಕ್ಕಬಳ್ಳಾಪುರ ಜಿಲ್ಲೆಯ ಚೀಮಂಗಲ ಗ್ರಾಮ. ವೃತ್ತಿ ಉಪಾಧ್ಯಾಯರು ಹಾಗೂ ಸಾಹಿತಿಗಳು. ಇವರು ಬರೆದಂತಹ ಕವನ ಸಂಕಲನಗಳು ಗೋಪಿ ಮತ್ತು ಗಾಂಡಲೀನ, ಟುವಟಾರ, ಇವಳು ನದಿಯಲ್ಲ, ಸುಬ್ಬಾಭಟ್ಟರ ಮಗಳೇ, ಭಾರತ ಬಿಂದು ರಶ್ಮಿ, ಹನಿಗವಿತೆಗಳು, ವಿನೋದ ಕವಿತೆಗಳು ಮುಂತಾದವು. ಇವರು ಬರೆದಂತಹ ನಾಟಕಗಳು ನನಗ್ಯಾಕೋ ಡೌಟು, ಬಲೆ ಮಲ್ಲೇಶಿ. ಆಯ್ಕೆ ಬೇಸಿಗೆ ಎಂಬ ಪದ್ಯವನ್ನು ಸುಬ್ಬಾಭಟ್ಟರ ಮಗಳೇ ಎಂಬ ಭಾವಗೀತೆಗಳ ಸಂಕಲನದಿಂದ ಆಯ್ದುಕೊಳ್ಳಲಾಗಿದೆ. ಅಭ್ಯಾಸದ ಪ್ರಶ್ನೆಗಳನ್ನು ನೋಡೋಣ ಮಕ್ಕಳೇ. ಅಮುಖ್ಯ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಮೊದಲ ಪ್ರಶ್ನೆ, ಸೂರ್ಯ ಏಕೆ ದುಡಿಯುತ್ತಿದ್ದಾನೆ? ಉತ್ತರ, ಇಳೆಗೆ ಮಳೆ ತರಲು ಸೂರ್ಯ ದುಡಿಯುತ್ತಿದ್ದಾನೆ. ಪ್ರಶ್ನೆ 2, ಭೂಮಿಯ ಪೋಷಕ ಯಾರು? ಉತ್ತರ, ಭೂಮಿಯ ಪೋಷಕ ಸೂರ್ಯ. ಪ್ರಶ್ನೆ 3, ಸೂರ್ಯ ಮರೆಯದೆ ಯಾವ ಕರ್ತವ್ಯ ಮಾಡುವನು? ಉತ್ತರ, ಸೂರ್ಯ ಮರೆಯದೆ ಭೂಮಿಗೆ ಬೆಳಕು ಮತ್ತು ಬಿಸಿಲು ನೀಡುವ ಕರ್ತವ್ಯವನ್ನು ಮಾಡುವನು. ಪ್ರಶ್ನೆ 4, ಬಿರುಬಿಸಿಲಿಗೆ ಯಾವುವು ಕಂಗಾಲಾಗಿಲ್ಲ? ಉತ್ತರ, ಬಿರುಬಿಸಿಲಿಗೆ ಮರಗಿಡಗಳು, ಪೊದೆ ಬಳ್ಳಿಗಳು ಕಂಗಾಲಾಗಿಲ್ಲ. ಪ್ರಶ್ನೆ 5, ಸೂರ್ಯನಿಂದ ಮಕ್ಕಳು ಕಲಿಯಬೇಕಾದ್ದೇನು? ಉತ್ತರ, ಕಷ್ಟಗಳಿಗೆ ಹೆದರದೆ ನಾವು ಮಾಡಬೇಕಾದ ಕರ್ತವ್ಯಗಳನ್ನು ಮರೆಯದೆ ನಗುತ್ತಾ ನಲಿಯುತ್ತಾ ಸಂತೋಷವನ್ನು ಹಂಚುತ್ತಾ ಧನ್ಯತೆಯನ್ನು ಪಡೆಯಬೇಕು ಎಂಬುದನ್ನು ಸೂರ್ಯನಿಂದ ಮಕ್ಕಳು ಕಲಿಯಬೇಕು. ಆ ಮುಖ್ಯ ಪ್ರಶ್ನೆ, ಕೆಳಗಿನ ಪದಗಳಿಗೆ ತಲಾ 2 ಸಮಾನಾರ್ಥಕ ಪದಗಳನ್ನು ಬರೆಯಿರಿ. ಇಲ್ಲಿ 4 ಪದಗಳನ್ನು ಕೊಟ್ಟಿದ್ದಾರೆ ಮಕ್ಕಳೇ. ಈ 4 ಪದಗಳಿಗೆ ನೀವು ಸಮಾನಾರ್ಥಕ ಪದಗಳನ್ನು ಬರೀಬೇಕು. ಮೊದಲ ಪದ ಸೂರ್ಯ, ಭಾನು, ರವಿ, ಆದಿತ್ಯ, ಇಳೆ, ಭೂಮಿ, ಧರಣಿ, ಅವನಿ, ಪ್ರಕೃತಿ, ನಿಸರ್ಗ, ನೈಸರ್ಗಿಕ, ಪರಿಸರ, ಸಂಭ್ರಮ, ಉತ್ಸಾಹ, ಸಡಗರ. ನಂತರ ಈ ಮುಖ್ಯ ಪ್ರಶ್ನೆ, ಈ ಪದಗಳನ್ನು ಬಳಸಿ ಸ್ವಂತ ವಾಕ್ಯ ಬರೆಯಿರಿ. ಮೊದಲ ಪದ ಪೋಷಕರು. ಪೋಷಕರ ಮಾರ್ಗದರ್ಶನದಂತೆ ಕೆಲಸ ಕಾರ್ಯಗಳನ್ನು ಮಾಡಬೇಕು. ಕರ್ತವ್ಯ, ನಾವು ನಮ್ಮ ಕರ್ತವ್ಯಗಳನ್ನು ಪ್ರಾಮಾಣಿಕವಾಗಿ ಮಾಡಬೇಕು. ಮೂರನೆಯ ಪದ ಸಂಭ್ರಮ.
ಮಳೆಯಲ್ಲಿ ಮಕ್ಕಳು ತುಂಬ ಸಂಭ್ರಮದಿಂದ ಆಡುತ್ತಾರೆ. ನಾಲ್ಕನೆಯ ಪದ ಧನ್ಯತೆ. ಕೆಲಸವನ್ನು ಶ್ರದ್ಧೆ ಹಾಗೂ ನಿಷ್ಠೆಯಿಂದ ಮಾಡಿದಾಗ ಮನಸ್ಸಿಗೆ ಧನ್ಯತೆ ಉಂಟಾಗುತ್ತದೆ. ಈ ಮುಖ್ಯ ಪ್ರಶ್ನೆ, ಬೇಸಿಗೆ ಪದ್ಯದ ಸಾರಾಂಶವನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಗಮನಿಸಿ, ಬೇಸಿಗೆ ಎಂಬ ಪದ್ಯವನ್ನು BR ಲಕ್ಷ್ಮಣರಾವ್ರವರು ಬರೆದಿದ್ದಾರೆ. ಬೇಸಿಗೆಯ ಕಾಲದಲ್ಲಿ ರಜೆ ಇದ್ದರೂ ಬಿಸಿಲಿನ ಜಳ ಅಥವಾ ಶಾಖ ಹೆಚ್ಚಾಗಿಯೇ ಇದೆ. ರಜೆ ಇದ್ದರೂ ಹೊರಗೆ ಹೋಗಿ ಆಡುವಂತಿಲ್ಲ. ಹಾಗೆಂದ ಮಾತ್ರಕ್ಕೆ ಸೂರ್ಯನನ್ನು ದೂರದೆ ಸೂರ್ಯನಿಂದ ನಮಗಾಗುತ್ತಿರುವ ಉಪಯೋಗಗಳನ್ನು ತಿಳಿಯಬೇಕು. ಸೂರ್ಯ ಯಾಕಿಷ್ಟು ಶಾಖವನ್ನು ಕೊಡುತ್ತಾನೆಂದು ಅವನ ಮೇಲೆ ಸಿಟ್ಟು ಕೋಪವನ್ನು ಮಾಡಿಕೊಂಡು ದೂಷಿಸದೆ, ಸೂರ್ಯನನ್ನು ತಪ್ಪು ತಿಳಿಯದೆ, ಸೂರ್ಯ ಮೋಡವನ್ನು ಕೂಡಿಸಿ ಭೂಮಿಗೆ ಮಳೆಯನ್ನು ತರಲು ಇಷ್ಟೊಂದು ತಾಪವನ್ನು ನೀಡಿ ದುಡಿಯುತ್ತಿದ್ದಾನೆ ಎಂದು ಅರ್ಥ ಮಾಡಿಕೊಳ್ಳಬೇಕು. ಭೂಮಿಯನ್ನು ಪೋಷಿಸುತ್ತಾ ಭೂಮಿಗೆ ಶಾಖ ಹಾಗೂ ಬೆಳಕನ್ನು ನೀಡಲು ಸೂರ್ಯ ಅನಿವಾರ್ಯವಾಗಿ ಬೇಕು. ಸೂರ್ಯನಿಗೆ ಹೊಗಳಿಕೆ ಬೇಕಿಲ್ಲ, ಅವನನ್ನು ತೆಗಳಿದರೂ ಅವನು ಕುಗ್ಗುವುದಿಲ್ಲ. ಸೂರ್ಯ ಭೂಮಿಗೆ ಬೆಳಕು ಮತ್ತು ಬಿಸಿಲು ನೀಡುವುದು ತನ್ನ ಕರ್ತವ್ಯವೆಂದು ಮಾಡುತ್ತಿದ್ದಾನೆ. ಬಿಸಿಲು ಹೆಚ್ಚಾದರೆ ಮನುಷ್ಯ ಸೂರ್ಯನನ್ನು ದೂರುವನು. ಆದರೆ ಮರ ಗಿಡ ಪೊದೆ ಬಳ್ಳಿಗಳು ಬಿರು ಬಿಸಿಲಿನಲ್ಲಿದ್ದರೂ ಕಂಗಾಲಾಗಿಲ್ಲ. ಅದರ ಬದಲಾಗಿ ಅವು ಚಿಗುರು, ಹೂತೊಟ್ಟು, ಹಣ್ಣು ಮಿಡಿ ಬಿಟ್ಟು ಸಂಭ್ರಮಿಸುತ್ತವೆ. ಮನುಷ್ಯ ಕಷ್ಟಗಳಿಗೆ ಹೆದರದೆ, ತಮ್ಮ ಕರ್ತವ್ಯಗಳನ್ನು ಮರೆಯದೆ, ನಿಷ್ಠೆ ಹಾಗೂ ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡುತ್ತಾ, ನಗುತ್ತಾ, ನಲಿಯುತ್ತಾ, ಸಂತೋಷವನ್ನು ಹಂಚುತ್ತಾ, ನೆಮ್ಮದಿಯ ಬದುಕನ್ನು ನಡೆಸುತ್ತಾ ಧನ್ಯತೆಯನ್ನು ಗಳಿಸಬೇಕು ಎಂದು ಕವಿ ತಿಳಿಸಿದ್ದಾರೆ. ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ.